ಜೈ ಶ್ರೀರಾಮ್. ನನ್ನ ಹೆಸರು ಭಾರ್ಗವರಾಮ. ನಾವು ಇವತ್ತು ವಿವೇಕಾನಂದ ಶಿಶು ಮಂದಿರದಿಂದ ಎರಡು ಕಡೆ ಹೊರ ಸಂಚಾರಕ್ಕೆ ಹೋಗಿದ್ದೆವು. ನಾವು ಗೆಳೆಯರು ಹಾಗೆ ಮಾತಾಜಿಯವರೆಲ್ಲ ಸೇರಿ ಶಾಲೆ ಬಸ್ಸಲ್ಲಿ ಹೋದದ್ದು. ಪದ್ಯ, ಶ್ಲೋಕ, ಭಜನೆ ಎಲ್ಲ ಹೇಳಿಕೊಂಡು ನಕ್ಕುತ್ತಾ ನಗಿಸುತ್ತಾ ಶಾಲೆ ಬಸ್ಸಲ್ಲಿ ಹೀಗೆ ಹೋಗಿ ಬಂದೆವು ನೋಡಿ.
ಬಾಡದಲ್ಲಿ ಬಂದೆಯ ಉಡುಪಿಯಲ್ಲಿ.
ಉಡುಪಿಯಲ್ಲಿ ನಿಂದೆಯ ಕೃಷ್ಣ ಜ್ಞಾನ ಪಡೆದೆಯ, ಜ್ಞಾನ ಪಡೆದೆಯ ಕನಕದಾಸನೆದುರಲಿ.
ಕನಕದಾಸನೆದುರಲಿ ಕುಣಿ ಕುಣಿದಾಡುವ.
ಕುಣಿ ಕುಣಿದಾಡುವ, ನಲಿ ನಲಿದಾಡುವ.
ಕುಣಿ ಕುಣಿದಾಡುವ, ನಲಿ ನಲಿದಾಡುವ.
ಕನಕ ಭಕ್ತಿ ಹೆಚ್ಚಿತೋ, ಮೂರ್ತಿ ಮುಖವು ತಿರುಗಿತೋ.
ಕನಕ ಭಕ್ತಿ ಹೆಚ್ಚಿತೋ, ಮೂರ್ತಿ ಮುಖವು ತಿರುಗಿತೋ.
ಮೂರ್ತಿ ಮುಖವು ತಿರುಗಿತೋ, ಕನಕ ಕಿಂಡಿ ತೆರೆಯಿತೋ.
ಮೂರ್ತಿ ಮುಖವು ತಿರುಗಿತೋ, ಕನಕ ಕಿಂಡಿ ತೆರೆಯಿತೋ.
ಕನಕದಾಸನೆದುರಲಿ ಕುಣಿ ಕುಣಿದಾಡುವ.
ಕನಕದಾಸನೆದುರಲಿ ಕುಣಿ ಕುಣಿದಾಡುವ.
ಕುಣಿ ಕುಣಿದಾಡುವ, ನಲಿ ನಲಿದಾಡುವ.
ಕುಣಿ ಕುಣಿದಾಡುವ, ನಲಿ ನಲಿದಾಡುವ.
ಬಾಡದಿಂದ ಬಂದೆಯ, ಉಡುಪಿಯಲ್ಲಿ ನಿಂದೆಯ.
ಬಾಡದಲ್ಲಿ ಬಂದೆಯ, ಉಡುಪಿಯಲ್ಲಿ ನಿಂದೆಯ.
ಉಡುಪಿಯಲ್ಲಿ ನಿಂದೆಯ, ಕೃಷ್ಣ ಜ್ಞಾನ ಪಡೆದೆಯ.
ಉಡುಪಿಯಲ್ಲಿ ನಿಂದೆಯ, ಕೃಷ್ಣ ಧ್ಯಾನ ಪಡೆದೆಯ.
ಕನಕ ಭಕ್ತಿ ಹೆಚ್ಚಿತೋ, ಮೂರ್ತಿ ಮುಖವು ತಿರುಗಿತೋ.
ಕನಕ ಭಕ್ತಿ ಹೆಚ್ಚಿತೋ, ಮೂರ್ತಿ ಮುಖವು ತಿರುಗಿತೋ.
ಮೂರ್ತಿ ಮುಖವು ತಿರುಗಿತೋ, ಕನಕ ಕಿಂಡಿ ತೆರೆಯಿತೋ.
ಮೂರ್ತಿ ಮುಖವು ತಿರುಗಿತೋ, ಕನಕ ಕಿಂಡಿ.
ಕನಕದಾಸನೆದುರಲಿ ಕುಣಿದಾಡುವ.
ಹೇಳಿ ಹೇಳಿ ಮಕ್ಕಳೇ. ಕನಕದಾಸನೆದುರಲಿ ಕುಣಿ ಕುಣಿದಾಡುವ. ಕುಣಿ ಕುಣಿದಾಡುವ, ನಲಿ ನಲಿದಾಡುವ.
ಪ್ರಾರಂಭವಾಗಿ ನಾವು ಹೋದ ಜಾಗೆ ಗೆಜ್ಜೆಗಿರಿ.
ಇಲ್ಲಿ ನಮಗೆ ಗೆಜ್ಜೆಗಿರಿಯ ಇತಿಹಾಸ ಹೇಳಿದರು.
ಮೃಗಗಳ ಬೇಟೆ. ಆ ಮೃಗಗಳ ಬೇಟೆಯನ್ನು ಆಡುವಾಗ ಒಂದು ವಿಷದ ಮುಳ್ಳು ತಾಗುತ್ತದೆ. ಯಾರಿಗೆ? ಬಲ್ಲಾಳರಿಗೆ. ಆ ವಿಷದ ಮುಳ್ಳು ತಾಗಿ ಅವರಿಗೆ ಭಾರಿ ಇದು ಆಯ್ತು, ಅವರು ಬದುಕುವುದಿಲ್ಲ ಅಂತ ಆಯ್ತು. ಆ ಸಂದರ್ಭದಲ್ಲಿ ಎಲ್ಲ ಮದ್ದಿನವರ ಮದ್ದನ್ನು ಮಾಡಿ ರಾಜನಿಗೆ ಅದು ಗುಣಮುಖ ಆಗ್ಲಿಲ್ಲ. ಆ ನಂತರ ಈ ತಾಯಿಯ ಮದ್ದು ಕೊಟ್ಟರೆ ಗುಣ ಆಗ್ತದೆ ಅಂತ ಆಯ್ತು. ಹಾಗೆ ಇಲ್ಲಿಗೆ ಒಂದು ದಂಡಿಗೆಯನ್ನು ಕೊಟ್ಟು ಕಳಿಸ್ತಾರೆ. ಆ ದಂಡಿಗೆಯನ್ನು ಇಟ್ಟಂತಹ ಸ್ಥಳ ಆ ಕಟ್ಟೆ, ಗೆಜ್ಜೆಗಿರಿಯ ನಂದನ ಬಿತ್ತಿನಲ್ಲಿ ಸರುಳಿ ಸೈ ಮಂಜೆ ಕಟ್ಟೆ. ಅಂದ್ರೆ ಆ ದಂಡಿಗೆಯನ್ನು ರಾಜ ಕೊಟ್ಟಂತಹ ದಂಡಿಗೆ. ಆ ದಂಡಿಗೆಯಲ್ಲಿ ತಾಯಿ ದೇಯಿ ವೈದ್ಯವನ್ನು ಕೂತ್ಕೊಂಡು ಹೋಗ್ಬೇಕಂತ ಕೊಟ್ಟದ್ದು. ಆದ್ರೆ ಆ ದೇಯಿ ವೈದ್ಯಗೆ ಅದರಲ್ಲಿ ಕೂತ್ಕೊಂಡು ಹೋಗ್ಲಿಲ್ಲ. ಆ ದಂಡಿಗೆಗೆ ಒಂದು ಗೌರವವನ್ನು ಕೊಟ್ಟು ಇಲ್ಲಿಂದ ಹೋಗ್ತಾರೆ. ತನ್ನ ಮದ್ದುಗಳನ್ನೆಲ್ಲ ಇಲ್ಲಿಂದ ತಯಾರು ಮಾಡಿ ಆ ಮದ್ದನ್ನು ಕೊಂಡೋಗಿ ಕೊಟ್ಟಂತಹ ಸಂದರ್ಭದಲ್ಲಿ ಪಡುಮಲೆಯ ರಾಜನ ಕಷ್ಟ ಎಲ್ಲ ಪರಿಹಾರ ಆಗಿ ರಾಜ ಮುಂದಿನ ಹಾಗೆ ಆಗ್ತಾರೆ. ಹಾಗೆ ಈ ದೇಯಿ ಬೈದೆದಿಗೆ ದೊಡ್ಡ ಒಂದು ಬಿರುದು ಬರ್ತದೆ ತನ್ನ ಮದ್ದಿಗೋಸ್ಕರ. ಹಾಗೆ ಆ ಮದ್ದನ್ನೆಲ್ಲ ಅಲ್ಲಿ ಕೊಟ್ಟು ವಾಪಸ್ಸಾದಂತಹ ಸಂದರ್ಭ ಅವಳಿ ವೀರ.
ಗೆಜ್ಜೆಗಿರಿ ನೋಡಿ ನಮಗೆಲ್ಲ ಸಂತೋಷ ಆಯಿತು. ಹಾಗೆ ನಮಗೆ ಹಸಿವಾಗಿತ್ತಲ್ಲ, ಹಾಗೆ ತಿನ್ನಲಿಕ್ಕೆ ಬಾಳೆಹಣ್ಣು ಮತ್ತು ಆರೆಂಜ್ ಕೊಟ್ಟರು. ನಾವು ಹೋದ ಎರಡನೇ ಜಾಗ ಯಾವುದು ಗೊತ್ತುಂಟಾ? ಅದುವೇ ಹನುಮಗಿರಿ. ಅಲ್ಲಿ ನಾವು ಕೋದಂಡರಾಮ ಹಾಗೆ ಹನುಮಂತನನ್ನು ನೋಡಿದೆವು.
ಕೈ ಮುಗಿರಿ, ಅಡ್ಡ ಬೀಳಿ.
ಅಷ್ಟಾಗ್ಬನ ಮಧ್ಯಾಹ್ನ ಆಯ್ತು. ಹಾ, ನಮಗೆಲ್ಲ ಹಸುವೆ ಆಗಿತ್ತು. ನಾವೆಲ್ಲಿ ಊಟ ಮಾಡಿದ್ದು ಗೊತ್ತುಂಟಾ? ಹನುಮಗಿರಿಯಲ್ಲಿ.
ಎಲ್ಲ ಒಳ್ಳೆಯದಿತ್ತು, ಪಾಯಸ ಭಾರಿ ರುಚಿ ಇತ್ತು. ಮತ್ತೆ ಅದೇ ಶಾಲೆಯ ಬಸ್ಸಿನಲ್ಲಿ ಹಿಂತಿರುಗಿದೆವು.
ಜೈ ಭಾರತ್ ಮಾತಾ ಕಿ ಜೈ, ಜೈ ಭಾರತ್ ಮಾತಾ ಕಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ವಂದೇ ವಂದೇ. ಜೈ ಜೈ ಮಾತಾ, ಜೈ ಜೈ ಗೀತಾ, ಜೈ ಜೈ ರಾಣಿ, ವೀರ ಶಿವಾಜಿ, ಹರ ಹರ.
ಹೇಳೋದಕ್ಕೆ ಮರೆತಾಯಿತು. ಎಂತಂದ್ರೆ ಆಪಲ್ ಕೂಡ ಕೊಟ್ಟಿದ್ದು. ಇದಾಗಿತ್ತು ನಮ್ಮ ಹೊರ ಸಂಚಾರ. ಸಂಚಾರ ನಮಗೆಲ್ಲ ಖುಷಿ ಆಯಿತು. ನಾವು ಹೋಗೋಣ. ಎಲ್ಲರಿಗೂ ಜೈ.